ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡದ ಶಿಕ್ಷಕಿ ಕ್ಲಾಸ್ ಬಹಿಷ್ಕಾರ ಮಾಡಿ ವಿದ್ಯಾರ್ಥಿಗಳ ಪ್ರತಿಭಟನೆ. ವಿಜ್ಞಾನ ಶಿಕ್ಷಕಿ ವಿರುದ್ಧ ಮಕ್ಕಳ ಆಕ್ರೋಶ. ಶಿಕ್ಷಕಿ ಸಂಗೀತ ವರ್ಗಾವಣೆಗೆ ಪಟ್ಟು. ಶಿಕ್ಷಕಿಯನ್ನು ವರ್ಗಾವಣೆ ಮಾಡದಿದ್ರೆ ಶಾಲೆಗೆ ಬರುವುದಿಲ್ಲ ಎಂದು ಬೀದಿಗೆ ಬಂದು ಮಕ್ಕಳ ಪ್ರತಿಭಟನೆ. ಪಾಠ ತಿಳಿತಿಲ್ಲ ಮೇಡಂ ಅಂತ ಹೇಳಿದ್ರೆ ಯೂಟ್ಯೂಬ್, ಗೂಗಲ್ ಸರ್ಚ್ ಮಾಡಿ ಓದಿ ಅಂತಾರಂತೆ ಟೀಚರ್. ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ಬೇಲೂರ ಗ್ರಾಮದಲ್ಲಿ ಮಕ್ಕಳಿಂದ ಪ್ರತಿಭಟನೆ. ಸರ್ಕಾರಿ ಪ್ರೌಢಶಾಲೆ ಮಕ್ಕಳಿಂದ ಪ್ರತಿಭಟನೆ. ವಿಜ್ಞಾನ ಶಿಕ್ಷಕಿ ವಿರುದ್ಧ ಆಕ್ರೋಶ. ಹೆಡ್ ಮಾಸ್ಟರ್ ಹಾಗೂ ಬಿಇಒಗೆ ಹೇಳಿದ್ರೂ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಪೋಷಕರ ಆರೋಪ. ನಮ್ಮ ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡುತ್ತಿಲ್ಲ, ಪ್ರಶ್ನೆ ಮಾಡಿದ್ರೆ ಮೊಬೈಲ್ ನೋಡಿ ಓದಿ ಅಂತಾರೆ. ಕೆಲವೇ ದಿನಗಳಲ್ಲಿ ಎಕ್ಸಾಮ್ ಇವೆ, ನಮ್ಮ ಮಕ್ಕಳ ಶೈಕ್ಷಣಿಕ ಭವಿಷ್ಯ ಹಾಳಾಗ್ತಿದೆ ಎಂದು ಪೋಷಕರು ಕಿಡಿ. ಕೂಡಲೇ ವಿಜ್ಞಾನ ಶಿಕ್ಷಕಿಯನ್ನು ವರ್ಗಾವಣೆ ಮಾಡಿ, ಇಲ್ಲದಿದ್ರೆ ಹೋರಾಟದ ಎಚ್ಚರಿಕೆ ನೀಡಿದ ಪೋಷಕರು. ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಕ್ರಮ ಆಗ್ತಿಲ್ಲ. ಬೇಲೂರ ಶಾಲೆಗೆ ಒಳ್ಳೆಯ ಶಿಕ್ಷಕರಿಗೆ ನೇಮಿಸಿ ಎಂದು ಗ್ರಾಮಸ್ಥರ ಒತ್ತಾಯ.
ಒಂದ್ ಬಿ ಪ್ರಯೋಗ ಮಾಡಿ ತೋರ್ಸಲ್ರಿ. ಆಯ್ತು, ಟೈಮ್ ಸರಿಯಾಗಿ ಬರಲ್ರಿ. ಮೊನ್ನೆ ಪಿ ಪಿ ಟಿ ಎಕ್ಸಾಮ್ ನಡೆದು ಮಾರ್ಕ್ಸ್ ಅರ್ಧಕ್ಕರ್ಧ ಕಮ್ಮಿ ಹಾಕ್ಯಾರ್ರಿ. ಎಲ್ಲಾರ್ದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಹಾಕ್ಯಾರ್ರಿ. ಆಮೇಲೆ ಹಿಂಗೆ ಮಾಡಿದ್ರೆ ಮುಂದೆ ಹೆಂಗೆ ಪಾಸ್ ಆಗ್ಬೇಕ್ರಿ?
ಹ್ಞೂ
ಮನ್ ಕ್ವಶನ್ ನಡೆದ್ರು ಬಿ ಡೌಟ್ ಅದ, ಏನ್ರ ಡೌಟ್ ಅದ ಏನು ಏನ್ರ ಹೇಳಿ ಕ್ವಶನ್. ಒಂದ್ ಬಿ ಕ್ಲಾಸಿಗೆ ಬಂದಿಲ್ರಿ. ಮತ್ತೆ P P T exam extra class ತೊಳಗ್ B ಬಂದಿಲ್ಲ ರೀ.
ಹ್ಞೂ
ಒಂದ್ ಬಿ ಎಕ್ಸ್ಟ್ರಾ ಕ್ಲಾಸ್ ಬಿ ತೊಳಲ್ರಿ.
ಹ್ಞೂ
ಮತ್ತೆ ಬರೋದ್ ಬಿ ಲೇಟ್ ಮಾಡ್ರಿ, ಹೋಗೋದ್ ಬಿ ಮತ್ತೆ ಲಗೇಜ್ನೇ ಹೋಗ್ತಾರ್ರಿ.
ನಿಮ್ಮದು ಒತ್ತಾಯ ಏನದ ಮತ್ತೀಗ?
ಮತ್ತೆ ನಮ್ಗೆ ಬೇರೆ ಟೀಚರ್ ಬೇಕ್ರಿ.
ಹ್ಞೂ ಅವ್ರಿಗೇನು ವರ್ಗಾವಣೆ ಮಾಡ್ಬೇಕಲ್ಲತ್ತೀರೇನು?
ಹಾ ರೀ.
ಹ್ಞೂ ಓಕೆ. ನಿನ್ನ ಹೆಸರು?
ಲಕ್ಷ್ಮಿ ಅದ.
ಎಷ್ಟನೇ ತರಗತಿ?
ಹತ್ತನೇ ತರಗತಿ.